ಬೆಳ್ಳಿ ಬಂಗಾರ ಹಾಗೂ ಇನ್ನಿತರ ಆಕರ್ಷಕ ಬಹುಮಾನ ಉಚಿತವಾಗಬೇಕಾ? ಬನ್ನಿ ಹಾಗಾದ್ರೆ ನಮ್ಮ Shri Neelakanteshwara textile ಹೋಲ್ಸೇಲ್ ಬಟ್ಟೆ ಅಂಗಡಿ ಬಟ್ಟೆ ಉತ್ಸವಕ್ಕೆ ಬನ್ನಿ. ಬೆಳ್ಳಿ ಬಂಗಾರ ಹಾಗೂ ಇನ್ನಿತರ ಬಹುಮಾನಗಳನ್ನ ಲಕ್ಕಿ ಡ್ರಾ ಮುಖಾಂತರ ನಿಮ್ಮದಾಗಿಸಿಕೊಳ್ಳಿ. ಹೌದು, ಶಿಕ್ಷಣ ಕಾಶಿ ಅಂತಾನೆ ಹೆಸರು ಪಡೆದ ನೇಕಾರಿಕೆಗೆ ಪ್ರಸಿದ್ಧವಾದ ಶಿಗ್ಲಿ ಗ್ರಾಮದಲ್ಲಿ ಉತ್ಪಾದಕರಿಂದ ನೇರವಾಗಿ ಗ್ರಾಹಕರಿಗೆ ಮನೆ ಮಾತಾಗಿರುವ, ಪ್ರತಿದಿನ ಹೊಸ ಉತ್ಪಾದನೆಯೊಂದಿಗೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಅತ್ಯುತ್ತಮ ಗುಣಮಟ್ಟದ ಏಕೈಕ ಬಟ್ಟೆ ಅಂಗಡಿ ಅಂದ್ರೆ Shri Neelakanteshwara textile. ಇವರು ಉಚಿತವಾಗಿ ಲಕ್ಕಿ ಡ್ರಾ ಮುಖಾಂತರ ಒಂದನೇ ಬಹುಮಾನ 1 ಲಕ್ಷ ರೂಪಾಯಿ ಬೆಲೆ ಬಾಳೋ ಬಂಗಾರ, ಎರಡನೇ ಬಹುಮಾನ 50,000 ರೂಪಾಯಿ ಬೆಲೆ ಬಾಳೋ ಬೆಳ್ಳಿ, ಮೂರನೇ ಬಹುಮಾನ 25,000 ರೂಪಾಯಿ ಬೆಲೆ ಬಾಳೋ ಟಿವಿ ಹಾಗೂ ನಾಲ್ಕನೇ ಬಹುಮಾನ 15,000 ರೂಪಾಯಿ ಬೆಲೆ ಬಾಳೋ ಫ್ರಿಡ್ಜ್, ಇನ್ನು ಕೊನೆ ಬಹುಮಾನವಾಗಿ ಐದನೇ ಬಹುಮಾನ 10 ಲಕ್ಕಿ ವಿಜೇತರಿಗೆ ಪ್ರೀತಿ ಉಡುಗೊರೆ ಕೊಡ್ತಿದ್ದಾರೆ. ಹಾಗಾದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, ಆಗಸ್ಟ್ 1ರಿಂದ ನವೆಂಬರ್ 30ರವರೆಗೆ 122 ದಿನಗಳಲ್ಲಿ ಒಟ್ಟು 10,000 ರೂಪಾಯಿಗೆ ಬಟ್ಟೆ ಖರೀದಿ ಮಾಡಿ ಹೆಸರನ್ನ ನೋಂದಾಯಿಸಿ. 10,000 ರೂಪಾಯಿಗೆ ಒಂದು ಕೂಪನ್, 20,000 ರೂಪಾಯಿಗೆ ಎರಡು ಕೂಪನ್, ಒಬ್ಬರಿಗೆ ಒಂದೇ ಲಕ್ಕಿ ಡ್ರಾ ಕೊಡ್ಲಾಗುತ್ತೆ. ಇನ್ನು ಬಟ್ಟೆ ಉತ್ಸವಕ್ಕೆ ಬಂದು ಲಕ್ಕಿ ಡ್ರಾ ಮುಖಾಂತರ ಬಹುಮಾನವನ್ನ ಉಚಿತವಾಗಿ ಪಡೀರಿ. ಮತ್ಯಾಕೆ ತಡ? ಹಬ್ಬಗಳು ಬರ್ತಾ ಇವೆ. ಗೌರಿ ಗಣೇಶನ ಹಬ್ಬಕ್ಕೆ, ದಸರಾ, ದೀಪಾವಳಿ ಹಾಗೂ ಮದುವೆ ಚವಳಿ ಹಾಗೂ ಶುಭ ಸಮಾರಂಭಗಳಿಗೆ ಬಟ್ಟೆ ಖರೀದಿಸಿ ಲಕ್ಕಿ ಡ್ರಾ ಮುಖಾಂತರ ವಿಜೇತರಾಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Shri Neelakanteshwara textile ಹೋಲ್ಸೇಲ್ ಬಟ್ಟೆ ಅಂಗಡಿ, ವಿದ್ಯಾನಗರ, ಶಿಗ್ಲಿ, ಲಕ್ಷ್ಮೇಶ್ವರ ತಾಲೂಕು, ಗದಗ್ ಜಿಲ್ಲೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.